Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. C Ashwath ಅವರ ಜೀವನ ಯಾನದಲ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಹಳ ವಿಭಿನ್ನವಾದ ಚಿತ್ರಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ನಾಗಾಭರಣ ಅವರಿಗೆ ಆಲಿವರ್ ಟ್ವಿಸ್ಟ್ ಇಂಗ್ಲೀಷ್ನಲ್ಲಿ ಬಂದಂಥ ಒಂದೊಂದು ಸಿನಿಮಾ ಮಾಡಬೇಕು ಅಂತ ಭಾಳ ಆಸೆ. ಎಚ್ ಎಸ್ ವೆಂಕಟೇಶ್ ಮೂರ್ತಿಗೆ ಹೇಳಿದ್ರು ಅಂಥದ್ದೊಂದು ಸಲ ಸಾಹಸದ ಮಕ್ಕಳ ಕಾದಂಬರಿನ ಬರ್ಕೊಡಿ ಅಂಥೇಳಿ. ಅಶ್ವಥ್ ಮತ್ತು ನಾಗಾಭರಣ ಇಬ್ಬರು HSVನ ಕೇಳೋದು, HSV ಬರಿತೀನಿ ಅಂತ ಹೇಳೋದು, ಒಂದು ಫೋನ್ ಮಾಡಿದ್ರೆ ಅರ್ಧ ಆಗಿದೆ ಇನ್ನೇನು ಮುಗೀತಾ ಬಂತು ಅಂತ ಹೇಳೋದು, ಹೀಗೆ ಮುಂದುವರಿತಾ ಇತ್ತು. ಆದರೆ HSV ಅವರಿಗೆ ಕತೆ ಹೊಳಿತಾ ಇರಲಿಲ್ಲ. ಒಂದು ದಿವಸ ಹೀಗೆ ಫೋನ್ ಮಾಡಿದರೆ, ರಾತ್ರಿ ಊಟ ಮುಗಿಸಿ 9 ಗಂಟೆಗೆ ಕೂತ್ಕೊಂಡ್ರೆ ಅವರಿಗೆ ಅವರ ಊರು ಚಿತ್ರದುರ್ಗದ ಅವರ ಪರಿಚಯದ ಮುತ್ತನ ನೆನಪು ಮಾಡಿಕೊಂಡು ಕತೆ ಬರೆದು ಬೆಳಗಿನ ಜಾವ 4:30ವರೆಗೂ ಒಂದೇ ಸ್ಟ್ರೆಚ್ಚಲ್ಲಿ 11 ಹಾಡುಗಳು ಬರೋ ಹಾಗೆ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಚಿನ್ನಾರಿ ಮುತ್ತದ ಕಥೆಯನ್ನು ಬರೆದು ಬೆಳಿಗ್ಗೆ 4:30ಗೆ ಮುಗಿಸಿ ಫೋನ್ ಮಾಡಿ ನಾಗಾಭರಣ ಅವರಿಗೆ ಫೋನ್ ಮಾಡಿ ಹೇಳಿದ್ರು, ರೆಡಿಯಾಗಿದೆ ಕಾದಂಬರಿ, ಯಾವಾಗ ಬರೋದ್ರಿ? ನಿನ್ನೆ ರಾತ್ರಿ ಕುತ್ಕೊಂಡು ಬರೋದ್ವಿ ಅಂತಂದರು. ನಾನು ಅಶ್ವಥ್ ಮಾತಾಡ್ಕೊಂಡು ನೀವು ಬರೆಯೋಕ್ಕೆ ಶುರು ಮಾಡಿಲ್ಲ ಅಂತ ನಿನ್ನೆ ಬರೆದಿದ್ದೀರಿ, ಇವತ್ತು ರಾತ್ರಿ ಇಟ್ಕೊಳ್ಳೋಣ. ಸರಿ, ರಾತ್ರಿ ಎಲ್ಲ ರೀಡಿಂಗನ್ನು ಕುತ್ಕೊಂಡ್ರು. ಎಲ್ಲರಿಗೂ ಬಹಳ ಇಷ್ಟ ಆಯಿತು ಕತೆ ಮಾಡಿ. ಎಲ್ಲರೂ ಹೇಳೋದು 58ನೇ ಪುಟ ಇದೆ ನೋಡಿ, ಅಲ್ಲೇ ಕತೆ ಇರೋದು. 58ನೇ ಪುಟದಲ್ಲಿ ಏನಿದೆ ಅಂತಂದರೆ, ಆ ರೇವಂತ್ಗೆ ಅವನು ಮುತ್ತ ಸಿಗ್ತಾನೆ, ಅಲ್ಲಿಂದ ಅವನ ಜೀವನ ಬದಲಾಗುತ್ತೆ. ಅದು 58ನೇ ಪುಟದ ಕತೆ. ಎಲ್ಲರೂ ಅದನ್ನು ಹೇಳೋರು. ಹೀಗೆ ಇಟ್ಕೊಂಡು ಟ್ಯೂನ್ ಮಾಡಬೇಕು ಅಂಥೇಳಿ ಚಿನ್ನಾರಿ ಮುತ್ತದ ಎಲ್ಲ ಹಾಡುಗಳು ನಿಮಗೆ ಗೊತ್ತಿದೆ. ಎಲ್ಲ ಮಕ್ಕಳು ಹಾಡಿದ ಮಕ್ಕಳಲ್ಲಿ ಯಾರು ಅಂದರೆ ಪಂಚಮಹಳಿ ಬಂಡಿ, ಅರ್ಚನಾ ಉಡುಪ ಈ ಥರದವರು ನಾಡಿನ ಇವತ್ತಿನ ಪ್ರಖ್ಯಾತ ಗಾಯಕರು. ಯಶವಂತ ಹಳಿಬಂಡಿ ಮತ್ತು ಮಂಜುಳಾ ಗುರುರಾಜ್ ಕೂಡ ತುಂಬ ಸೊಗಸಾಗಿ ಈ ಸಿನಿಮಾದಲ್ಲಿ ಹಾಡುಗಳನ್ನು ಹಾಡಿದ್ರು. ಅವಿನಾಶ್ ಮತ್ತು ಎಜ್ಜಿ ದತ್ತಾತ್ರೇಯ ಪ್ರಮುಖ ಪಾತ್ರದಲ್ಲಿದ್ದರು. vijayaraghavendra ಬಹಳ ದೊಡ್ಡ ಕಲಾವಿದರಾಗಿ ಬೆಳೆಯೋದಕ್ಕೆ ಇದು ಕಾರಣ ಆದಂಥ ಸಿನಿಮಾ ಇದು. ರೆಕ್ಕೆ ಇದ್ದರೆ ಸಾಕೆ ಇರ್ಬೋದು, ಮೇಲೆ ಕವ್ಕೊಂಡ ಮುಂಗಾರು ಮೋಳ, ಚಂದ್ರ ನಿಂಗೆ ಕರುಣೆ ಇರಲಿ, ಎಷ್ಟೊಂದು ಜನ ಇಲ್ಲಿ ಯಾರು ನಮ್ಮೋರು, ಒಂದಕ್ಕಿಂತ ಒಂದು ಅದ್ಭುತವಾದ ಹಾಡು. ಅಶ್ವಥ್ ಯಾವಾಗಲೂ ಒಂದು ಮಾತು ಹೇಳೋರು, ತುಂಬ ಅದ್ಭುತವಾದ ಸಾಹಿತ್ಯ ಆದರೆ ಸಂಗೀತ ಕೊಡೋಕೆ ಕೂಡ ನಮ್ಗೆ ಅಷ್ಟೇ ಸಂತೋಷ ಇರುತ್ತೆ ಅಂಥೇಳಿ. ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರಿಗೆ ಕೂಡ ಅದರ ಕ್ರೆಡಿಟ್ ಸಿಗಬೇಕು.
ಚಿನ್ನಾರಿ ಮುತ್ತ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆಯಿತು. ಹಾಡುಗಳು ಬಹಳ ಪ್ರಸಿದ್ಧವಾಯಿತು. ಚಿನ್ನಾರಿ ಮುತ್ತದ ನಂತರ ಇನ್ನೊಂದು ಕುಂಬೀರ್ ಭದ್ರಪ್ಪನವರ ಕಾದಂಬರಿಯನ್ನು ಆಧರಿಸಿ ಕೊಟ್ರೇಶಿ ಕನಸು ಸಿನಿಮಾ ವಿಜಯರಾಘವೇಂದ್ರನ್ನೇ ಹಾಕ್ಕೊಂಡು ಶುರು ಮಾಡಿದ್ರು. ಇದಕ್ಕೆ ಹಾಡುಗಳ ಆಯ್ಕೆ ಬೇಡ, ಹಾಡುಗಳು ಇಲ್ಲ ಅಂತ ಹೇಳಿ ನಿರ್ಮಾಪಕರು ಹೇಳಿದ್ರಿಂದ ಸಿ ಅಶ್ವಥ್ ಅವರೇ ತಮ್ಮ ಸ್ವಂತ ಕೈಯಿಂದ 40,000 ರೂಪಾಯಿ ಖರ್ಚು ಮಾಡಿ ಹಾಡುಗಳನ್ನು ಅರವಿಂದೋದಲ್ಲೇ ರೆಕಾರ್ಡ್ ಮಾಡಿ ರೆಡಿ ಮಾಡಿಸಿದ್ರು. ರೆಡಿ ಮಾಡಿಸಿದ ಮೇಲೆ ನಿರ್ಮಾಪಕರು ಇಲ್ಲ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಹಿಂಜರಿದ್ರು. ಈಗ ಒಂಥರ ವಿಚಿತ್ರವಾದ ಪರಿಸ್ಥಿತಿ, ಇಡೀ ಸಿನಿಮಾದ ಹಾಡುಗಳು ರೆಕಾರ್ಡ್ ಆಗಿ ರೆಡಿಯಾಗಿದೆ, ಬಳಸ್ಕೊಳ್ಳೋಕ್ಕೆ ಸಿನಿಮಾನೇ ಮಾಡೋಕ್ಕೆ ಇವರು ಸಿದ್ಧ ಇಲ್ಲ ಅಂತಿದ್ದಾರೆ. ಅಶ್ವಥ್ ನಂದಕುಮಾರ್ ಅವರನ್ನು ಕೇಳಿದ್ರು. ಯಾಕಂದರೆ ನಂದಕುಮಾರ್ ಚಿನ್ನಾರಿ ಮುತ್ತ ಕೂಡ ಚಿನ್ನಾರಿ ಮುತ್ತನ ಇವರೇ ಅಶ್ವಥ್ ನಾಗಾಭರಣ ಅವರೇ ಸೇರಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಕೊನೆ ಕೊನೆಗೆ ಅದರ ಖರ್ಚು ತೂಗಿಸೋದು ಬಹಳ ಕಷ್ಟ ಆಯಿತು. ಆವಾಗ ವೈ.ಕೆ. ಮುದ್ದುಕೃಷ್ಣ ಅವರು ನೆರವಾದರು ಮತ್ತು ನಂದಕುಮಾರ್ ಅವರು ನೆನಪಾದ. ನಂದಕುಮಾರ್ ಅಮೆರಿಕ ಅಮೆರಿಕ ಸಿನಿಮಾನ ಕೂಡ ಮುಂದೆ ಮಾಡಿದ್ರು. ಸರಿ, ಈ ನಂದಕುಮಾರ್ ಅವರನ್ನು ಹೋಗಿ ಕೇಳಿದ್ರು. ನಂದಕುಮಾರ್ ಹೇಳಿದ್ರು, ಅದೇನೋ ಚಿನ್ನಾರಿ ಮುತ್ತ ಆದರೆ ನಾನು ಇಷ್ಟ ಅಂತ ಮಾಡೋದನ್ನಪ್ಪ, ನೀವು ಎಷ್ಟು ನಾನು ದುಡ್ಡು ಖರ್ಚು ಮಾಡಲಿ ಅಂತ. ಅಶ್ವತ್ತು ಇಲ್ಲ, ಪ್ರತಿ ಪೈಸಕ್ಕೂ ನಾವು ನಿಮ್ಗೆ ಲೆಕ್ಕ ಕೊಡ್ತೀವಿ, ಕಮ್ಮಿ ಬಜೆಟಲ್ಲಿ ಸಿನಿಮಾ ಮಾಡ್ತೀವಿ, ನೀವು ದುಡ್ಡು ಹಾಕಿದ್ದು ಇದು ಗೆಲ್ಲುತ್ತೆ ಈ ಸಿನಿಮಾ ಅಂತ ಹೇಳಿ ಅಶ್ವಥ್ ಬಹಳ ಒಪ್ಪಿಸಿ ನಂದಕುಮಾರ್ ಅವರನ್ನು ಸಿನಿಮಾ ಮಾಡಿದ್ರು. ಎಷ್ಟರ ಮಟ್ಟಿಗೆ ಪಕ್ಕಾ ಲೆಕ್ಕ ಇಡ್ತಾಯಿದ್ರು ಅಂತಂದರೆ 131ನೇ ನಂಬರ್ನ ವೋಚರ್ ಇದು ರದ್ದಾಗಿದೆ, ಇದರ ಹಣ ಹಿಂಗೆ ವಾಪಸ್ ಬಂದಿದೆ, ಇಷ್ಟು ಪಕ್ಕಾ ಲೆಕ್ಕ ಇಡೋರು. ಎಷ್ಟು ಹಣನ ಮಾತಾಡ್ಕೊಂಡಿದ್ರು ಅದಕ್ಕೆ ಸುಮಾರು 60,000 ರೂಪಾಯಿ ಕಮ್ಮಿಯಲ್ಲಿ ಕೊಟ್ರೇಶಿ ಕನಸು ಸಿದ್ಧ ಆಯಿತು. ಅದರಲ್ಲಿ ತೇರೆ ನಡೆಯುತ್ತಾಳೆ ತಂಗಿ, ಕೊಟ್ಟಿದ್ದೆಲ್ಲ ಬಿಟ್ಟಿದ್ದೆಲ್ಲ ಹಾಡುಗಳು ಬಹಳ ಫೇಮಸ್ ಆಗಿದ್ದಾವೆ ಮತ್ತು ಅದೊಂಥರ ವಿಶೇಷ ಎಕ್ಸ್ಪೀರಿಯನ್ಸ್ ಆಯಿತು. ಮತ್ತು ಅಶ್ವಥ್ ಅವರು ಹೇಳೋ ಹಾಗೆ ನಾನೇ ನನ್ನ ಕೈಯಿಂದ ದುಡ್ಡು ಹಾಕಿ ಹಾಡು ರೆಕಾರ್ಡ್ ಮಾಡಿಸಿದಂಥ ಸಿನಿಮಾ ಆಗಿ ಅದು ನಿಂತ್ಕೊಳ್ತು. ಇದಾದ ಮೇಲೆ ಕೋಡೆ ಅವರು ಮತ್ತೆ ಒಂದು ಸಿನಿಮಾ ಮಾಡೋಣ ಅಂತ ಕರೆದಿದ್ದು ನಾಗಮಂಡಲ. ನಾಗಮಂಡಲದ ಕತೆ ಬಹಳ ವಿಶಿಷ್ಟವಾಗಿದೆ. ಇದು ಗಿರೀಶ್ ಕಾರ್ನಾಡ್ ಅವರ ನಾಟಕ. ಇದನ್ನು ಮೊದಲು ರಂಗದ ಮೇಲೆ ತಂದಂಥವರು shankarnag. shankarnag ಚಿತ್ರಕಲಾ ಪರಿಷತ್ನಲ್ಲಿ ಮೊದಲ ಶೋ ಮಾಡಿದಾಗ ಜನವೇ ಇಲ್ಲ. shankarnag ಅಂತಹ ನಿರ್ದೇಶನಕ್ಕೆ ಜನ ಇಲ್ಲ ಅಂತಂದರೆ ಬಹಳ ಆಶ್ಚರ್ಯ. ಏನಿರ್ಬೋದು ಕಾರಣ ಅಂತ ಮಾರನೇ ದಿನ ಕೂತು ಎಲ್ಲ ಭೇಟಿ ಮಾಡಿದಾಗ ಅಶ್ವಥ್ ಹೇಳಿದ್ರು, ಏನೇ ನೀವು ಮಾಡಿದ್ರು ಹಾಡಿಲ್ಲ, ಹಾಡಿಲ್ಲ ಜನ ಒಪ್ಪಲ್ಲ. ಸರಿ, ಗಿರೀಶ್ ಕಾರ್ನಾಡ್ ಅಂತ ಕೇಳಿದ್ರು, ಹಾಡು ಬರ್ಕೊಡಿ ಸರ್ ಅದಕ್ಕೊಂದಿಷ್ಟು. ಕಾರ್ನಾಡ್ ನೋಡಪ್ಪ, ನಾನು ನಾಟಕಕಾರ, ಕವಿ ಅಲ್ಲ, ನಾನು ಹಾಡುಗೀಡೆಲ್ಲ ನಾನು ಬರೆಯಲ್ಲ. ಸರಿ, ಇದು ಮತ್ತು ಯಾರ ಹತ್ರ ಬರ್ಸೋದು ಅಂದಾಗ ಅಶ್ವಥ್ ಅವರೇ ಗೋಪಾಲ್ ವಾಜಪೇಯಿ ಅವರ ಹೆಸರನ್ನು ಹೇಳಿದ್ರು. ಗೋಪಾಲ್ ವಾಜಪೇಯಿ ಆಗ ಸೈನ್ Karnataka ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ರು, ಭಾಳ ಅತ್ಯುತ್ತಮ ನಾಟಕಕಾರರು ಕೂಡ, ಸ್ವತಃ ಅವರೇ ನಾಟಕಕಾರರು. ಸೊ ಹಾಗಾಗಿ ಅವರು ಗೋಪಾಲ್ ವಾಜಪೇಯಿ ಅವರು ಆಯಿತು ಬರ್ಕೊಡ್ತೀನಿ ಅಂತ ಬಂದರು. ಬರ್ಕೊಡ್ತೀನಿ ಅಂದರೆ ಕಂಬದ ಮೇಲಿನ, ಗೆದಿಯ ಬೇಕೇ ಮಗಳ, ಹುಡುಗಿ ಹುಡುಗಿ, ಮಾಯಾದ ಮನದ ಭಾರ, ಏನಿದು ಹೊಸ ರೂಪು, ಎಂಥ ಚೆಲುವೆಗೆ, ಸತ್ಯವಂತ ಶೀಲದಂತಿ, ಇವೆಲ್ಲ ಹಾಡುಗಳು ಮೂಲತಃ ನಾಟಕದಲ್ಲೇ ಇದ್ದಂಥ ಹಾಡಿದು. ಇದನ್ನು ಮತ್ತೆ ಸಿನಿಮಾ ಆಗುವಾಗ ಹಾಗೆ ಬಳಸ್ಕೋಬೇಕು ಅಂತನ್ನುವಾಗ ಗೋಪಾಲ್ ವಾಜಪೇಯಿ ಅವರಿಗೆ ಒಂದು ಸಮಸ್ಯೆ ಇತ್ತು. ಅಷ್ಟೊತ್ತಿಗಾಗಲೇ ಅವರ ಶಾಮರಾಯರ ಮ್ಯಾನೇಜ್ಮೆಂಟ್ ಅಂತ ಸಿಂಧ್ ಕನ್ನಡದಲ್ಲಿ ಬಹಳ ಪ್ರಸಿದ್ಧವಾದದ್ದು. ಅವರು ಬೇರೆ ಪತ್ರಿಕೆಗೆ ಬರೆಯೋದಿರಲಿ, ಬೇರೆ ಪತ್ರಿಕೆ ಕಡೆ ತಿರುಗಿ ಕೂಡ ನೋಡಬಾರ್ದು ಅನ್ನುವಂಥ ಮ್ಯಾನೇಜ್ಮೆಂಟು. ಏನು ಮಾಡೋದು ಅಂಥೇಳಿ ಸರಿ ಪ್ರೆಸ್ ಕಾನ್ಫರೆನ್ಸ್ ಕರೆದುಬಿಟ್ಟಿದ್ದಾರೆ. ಯಾರು ಹಾಡು ಬರೆದಿರೋದು ಅಂತ ಅನೌನ್ಸ್ ಮಾಡಬೇಕು, ಏನು ಅಂತ ಹೇಳಬೇಕು ಅಂದಾಗ ಗಿರೀಶ್ ಕಾರ್ನಾಡ್ ಗೋಪಾಲ್ ವಾಜಪೇಯಿನ ಕರೆದ್ರು. ಈ ನೀವು ವಾಜಪೇಯಿ ಅಂತ ಕರಿತೀರಲ್ಲ, ಅದು ಏನಕ್ಕೆ ಇಟ್ಕೊಂಡಿದ್ದೀರ ಅಂತ. ಅದೊಂದು ಯಾಗ, ಅದು ವಾಜಪೇಯಿ ಅನ್ನೋದು. ಆ ಯಾಗವನ್ನು ಮಾಡಿದವ್ರಿಗೆಲ್ಲ ಗೋಪಾಲ್ ವಾಜಪೇಯಿ ನಮ್ಮ ಇದಕ್ಕೆ ಬಂದಿದೆ, ಮನೆತನಕ್ಕೆ ಬಂದಿದೆ ಅದು. ಯಾಗವನ್ನು ಮಾಡೋರು ಯಾಜ್ಞಿಕ್ ಅಂತ ಹೇಳಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಇದರ ಹಾಡುಗಳನ್ನು ಬರೆದಿರೋರು ಗೋಪಾಲ್ ಯಾಜ್ಞಿಕ್ ಅಂತ ಅನೌನ್ಸ್ ಮಾಡಿದ್ರು. ನೀವು ಇವತ್ತಿಗೂ ಟೈಟ್ಲ್ ಕಾರ್ಡ್ ನೋಡಿ, ಹಾಡಿನ ರೆಕಾರ್ಡ್ಸ್ ನೋಡಿ, ಗೋಪಾಲ್ ಯಾಜ್ಞಿಕ್ ಅಂತಲೇ ಇದೆ. ಅದು ಗೋಪಾಲ್ ವಾಜಪೇಯಿ ಅವರು ಬರೆದಿರುವಂಥ ಹಾಡುಗಳಿದು. ಈ ಥರದಲ್ಲಿ ಅವರ ಹೆಸರು ಬದಲಾವಣೆ ಆಯಿತು. ಒಂದೇ ಒಂದು ಇದರಲ್ಲಿ ಒಂದು ಹಾಡು ಬೇಕು ಅಂತ ಅನ್ನಿಸ್ತು. ಅರವಿಂದೋ ಸ್ಟುಡಿಯೋದ ಹತ್ರ ಗೋಪಾಲ್ ವಾಜಪೇಯಿನವರು ಬಂದಿದ್ದಾರೆ. ಈಗ ಅವಳು ಮಲೆನಾಡಿನಲ್ಲಿ ಹುಟ್ಟಿ ಬೆಳೆದಂಥವಳು, ಮಲೆನಾಡಿಂದ ಮದುವೆಯಾಗಿ ಬಯಲುಸೀಮೆಗೆ ಹೋಗ್ತಾ ಇದ್ದಾಳೆ. ಅವಳ ಮನಸ್ಸಿನ ಭಾವನೆ ಹೇಳೋವಂಥದ್ದು ಒಂದು ಹಾಡು ಬೇಕು. ಸರಿ, ಗೋಪಾಲ್ ವಾಜಪೇಯಿ ಎಷ್ಟೋ ಒಂಥರ ಹಾಡು ಬರ್ಕೊಂಡು ತೋರಿಸಿದ್ರು, ಅಶ್ವತ್ಥಗೆ ಯಾವುದೂ ಒಪ್ಪಿಗೆ ಆಗ್ತಾಯಿಲ್ಲ. ಹಿಂಗಲ್ಲ ನನಗೆ ಹಾಡಬೇಕು ಹಿಂಗೆ. ಸರಿ, ಯಾವ ಥರ ಹಾಡು ಅಂತ ಅನ್ನುವಾಗ, ನೋಡ್ರಿ ನೀವು ನಾಳೆ ಹಾಡು ಬರ್ಕೊಂಬನ್ನಿ, ಇಲ್ಲ ಅಂದರೆ ನಂಗೆ ಸಿನಿಮಾನೇ ಕ್ಯಾನ್ಸಲ್ ಮಾಡ್ತೀನಿ, ನನಗೆ ಇಂಥದ್ದೆಲ್ಲ ಅರ್ಧಂಬರ್ಧ ಸಿನಿಮಾ ಬೇಡ ಅಂತ ಅಶ್ವಥ್ ಅವರ ಶೈಲಿ ಅದು. ಸರಿ, ಗೋಪಾಲ್ ವಾಜಪೇಯಿ ರಾತ್ರಿ ಎಲ್ಲ ಮಾಡುವಾಗ ಅವರು ಶಕುಂತಲೆ ಕಥೆಯನ್ನು ಇಟ್ಟುಕೊಂಡು, ಶಕುಂತಲೆ ತನ್ನ ಗಿಳಿ ನವಿಲು ಎಲ್ಲವಕ್ಕೂ ಹೇಳಿ ಅವಳು ದುಷ್ಯಂತ ರಾಜನ ಆಸ್ಥಾನಕ್ಕೆ ಹೋಗ್ತಾಳೆ ಅನ್ನೋದು ಕಾಳಿದಾಸನ ಶಕುಂತಲೆ ನಾಟಕದಲ್ಲೂ ಕೂಡ ಇದೆ. ಆ ಪ್ರಸಂಗವನ್ನು ಇಟ್ಟುಕೊಂಡು ಇವರು ಈ ಹಸಿರು ಸಿರಿಯಲಿ ಅಂತ ಹಾಡು ಬರೆದ್ರು. ಮೋಹನ, ಅದು ಬಹಳ ಅದ್ಭುತವಾದ ರಾಗ ಅದು. ಮೋಹನದಲ್ಲಿ ಅಶ್ವಥ್ ಕಂಪೋಸ್ ಮಾಡಿದ್ರು. ಮೋಹನ ಅಶ್ವಥ್ ಕೂಡ ಬಹಳ ಪ್ರಿಯವಾದ ರಾಗವೇ ಅದು. ಹಾಡು ಇವತ್ತಿಗೂ ಅದ್ಭುತವಾಗಿ ಉಳ್ಕೊಂಡಿದೆ. ನಾಗಮಂಡಲದ ಸೃಷ್ಟಿಯಾದ ಕಥೆಯೇ ಬಹಳ ಅದ್ಭುತವಾಗಿದೆ. ಯಾಕೆ ಅಂತಂದರೆ ಇನ್ನೇನು ಮುಳುಗು ಹೋಗುತ್ತೆ, ಬಾಗಲಕೋಟೆ ಹತ್ತಿರ ವಾಡಿ ಇನ್ನು 15 ದಿನದಲ್ಲಿ ಮುಳುಗೋಗುತ್ತೆ ಎನ್ನುವ ವಾಡಿಯಲ್ಲಿ ಇದರ ಇಡೀ ಚಿತ್ರೀಕರಣ. ಅದಕ್ಕಾಗಿ ಟೆಂಪ್ರರಿ ಕರೆಂಟ್ ಲೈನುಗಳು, ಟೆಂಪ್ರರಿ ವ್ಯವಸ್ಥೆಗಳು ಎಲ್ಲವನ್ನು ಮಾಡಿ ಚಿತ್ರೀಕರಣ ಮುಗಿದು 10 ದಿನಕ್ಕೆ ಇವತ್ತು ಆ ವಾಡಿ ನೀವು ಯಾವ ನಾಗಮಂಡಲ ಸಿನಿಮಾದಲ್ಲಿ ನೋಡ್ತೀರಿ, ಅದು ಸಿಕ್ಕದಿಲ್ಲ ಆ ವಾಡಿ. ಪ್ರಕಾಶ್ ರೈ ಅವರನ್ನು ನಾಗಾಭರಣ ಅವರು ಆರಿಸ್ಕೊಂಡಾಗ ಇದಕ್ಕೆ ಮೂರು ಸ್ಟೇಜಲ್ಲಿ ಕಾಲ್ ಶೀಟ್ ಕೊಡ್ತೀನಿ ನಾನು ಅಂತಂದರು. 8, 8, 10, 10 ದಿನ. ಬಟ್ ಈ ಸಿನಿಮಾದ ಸಮಸ್ಯೆ ಏನು ಅಂದರೆ, ಇಡೀ ಸಿನಿಮಾ ಪ್ರಕಾಶ್ ರೈ ಸುತ್ತುವರಿಯುವುದರಿಂದ ನನಗೆ ಒಂದು ಸ್ಟ್ರೆಚ್ಚಲ್ಲಿ ಎಷ್ಟು ಕೊಡೋಕ್ಕಾಗತ್ತೆ? ನಾಗ ಪ್ರಕಾಶ್ ರೈ ಕಥೆಯನ್ನೆಲ್ಲ ನೋಡಿ 40 ದಿನದ call sheet, full length call sheet, ಇಡೀ ಸಿನಿಮಾ ಒಂದೇ ಲೆಂತಲ್ಲಿ ಕಾಲ್ ಶೀಟನ್ನು ಕೊಟ್ಟರು. ಹೊಸ ನಾಯಕಿ ವಿಜಯಲಕ್ಷ್ಮಿ ನಾಯಕಿ ಮಾಡ್ಕೊಂಡಿದ್ರು. ಬಿ ಜಯಶ್ರೀ ಮತ್ತು ಮಂಡ್ಯ ರಮೇಶ್ ಮೂಲ ನಾಟಕದಲ್ಲಿ ಕೂಡ ಇದ್ದವರು. ಅದೇ ಪಾತ್ರಗಳನ್ನು ಅವರು ಸಿನಿಮಾದಲ್ಲಿ ಕೂಡ ಮಾಡಿದ್ರು. ಬಹಳ ಅದ್ಭುತವಾಗಿ ಸಿನಿಮಾದಲ್ಲಿ ಮಾಡಿದ್ರು. nagamandala ಕೂಡ ಹಾಡುಗಳಿಂದಲೇ ಯಶಸ್ವಿ ಆಯಿತು. ಹೀಗೆ ನಿಮಗೆ ಕೋಡೆ ಮತ್ತು C Ashwath ಅವರ ಸ್ನೇಹದಿಂದ ನಮಗೆ ಸಂತಸಾನ ಶಿಶುನಾಳ ಶರೀಫ, ಮೈಸೂರು ಮಲ್ಲಿಗೆ, nagamandala 3 ಸಿನಿಮಾಗಳು ರೂಪುಗೊಂಡವು. 3 ಸಿನಿಮಾದಲ್ಲಿ 4ನೇ ಸಿನಿಮಾ ಮತ್ತು ನಾಗಾಭರಣ ಮತ್ತು ಕೋಡೆ ಅವರು ಸೇರಿ ಮಾಡಿದ ಅಲ್ಲಮ ಮಾಡುವಷ್ಟೊತ್ತಿಗೆ ಅಶ್ವಥ್ ಇರಲಿಲ್ಲ. ಈ ಸ್ಥಾನದಲ್ಲಿ ಬಾಪು ಪದ್ಮನಾಭ ಕೆಲಸ ಮಾಡಿದ್ರು. ಇದು ವಿಚಿತ್ರವೋ ವಿಪರ್ಯಾಸವೋ ಹೇಳಬೇಕು ಅಂತ ನಂಗೆ ಗೊತ್ತಾಗಲ್ಲ. ಮೊದಲ 3 ಸಿನಿಮಾಕ್ಕೂ ಅಶ್ವಥ್ ಇಷ್ಟು ಜನಪ್ರಿಯಗೊಳಿಸಿದ್ರು ಅವ್ರಿಗೆ ಯಾವ ರಾಷ್ಟ್ರ ಪ್ರಶಸ್ತಿ ಸಿಕ್ಕಲಿಲ್ಲ. 4ನೇ ಸಿನಿಮಾಕ್ಕೆ ಬಾಪು ಪದ್ಮನಾಭ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ತು. ಬಹುಶಃ ಅಶ್ವಥ್ ಅವ್ರಿಗೆ ಸಿಗಬೇಕಾಗಿದ್ದು ಅವರಿಗೆ ಆ ಬಾಕಿ ಅಲ್ಲಿ ಉಳ್ಕೊಂಡಿತ್ತೋ ಏನೋ ಅಂತ ಅನಿಸುತ್ತೆ. ಇದಾದ ಮೇಲೆ ಅಶ್ವಥ್ ಅವರು ಮನೋಹರ್ ಜೊತೆಗೆ ಒಂದು ಸಿನಿಮಾ ಮಾಡಿದ್ರು. ಅದು ಮತದಾನ. TN Sitaram ಅವರು ಇದಕ್ಕೆ ನಿರ್ದೇಶಕರು ಈ ಸಿನಿಮಾಕ್ಕೆ. TN Sitaram ಅವರು ಸೀರಿಯಲ್ಗೆಲ್ಲ ಅಶ್ವಥ್ ಕೊಟ್ಟಿದ್ದರು. ಬಟ್ ಸಿನಿಮಾ ಮಾಡುವಾಗ ಮನೋಹರ್ ಇರಲಿ ಜೊತೆಗೆ, ನನ್ನ ಜೊತೆಗೆ ಅಂತಂದರು. ಇದರಲ್ಲಿ ನಾಯಿಯ ತಲೆಯ ಮೇಲಿನ ಬುತ್ತಿ ಸಂಸಾರ ಅಂತ HS Venkateshamurthy ಅವರಿಂದ ಒಂದು ಹಾಡು ಬರ್ಸಿದ್ರು. ಹಾಡಿಗೆ ಸ್ವತಃ ಅಶ್ವಥ್ ಅವರೇ ಅಭಿನಯಿಸಿದ್ದಾರೆ. ಅದೊಂದು ಬಹಳ ದೊಡ್ಡ ವಿಶೇಷ ಸಂಗತಿ. ಇದಕ್ಕೆ ನನಗೆ TN Sitaram ಯಾವಾಗಲೂ ಬಹಳ ತಮಾಷೆ ಮಾಡೋರು. ಈ ಹಾಡು ಈ ಸಿನಿಮಾದಲ್ಲಿ ಯಾವಾಗ ಬರುತ್ತೆ ಅಂದರೆ, ಈ ಹಾಡು ಮುಗಿದ ಮೇಲೆ ಅನಂತ್ನಾಗ್ ಆತ್ಮಹತ್ಯೆ ಮಾಡ್ಕೊತಾರೆ. ಅದಕ್ಕೆ TN Sitaram ಹೇಳೋರು, ಇನ್ನು ಅಶ್ವಥ್ ಹಾಡು ಕೇಳಿದ್ಮೇಲೆ ಇನ್ನೇನು ಜೀವನದಲ್ಲಿ ಬಾಕಿ ಉಳಿದಿದೆ ಅಂತ ಆತ್ಮಹತ್ಯೆ ಮಾಡ್ಕೊಂಬಿಡ್ತಾನೆ ಅವನು ಅಂತೇಳಿ. ಇದರ ಕೊನೆಯಲ್ಲಿ ಅಳುವ ಕಡಲು ತೇಲಿ ಬರುತ್ತಿದೆ ನೆಗೆಯ ಹಾಯಿದೋಣಿ ಅಂಥೇಳಿ ಗೋಪಾಲಕೃಷ್ಣ ಅಡಿಗರ ಕವನವನ್ನು ಬಳಸ್ಕೊಂಡಿದ್ದಾರೆ. ಇದನ್ನು ಕಾಳಿಂಗರಾಯರು ಬಹಳ ಪ್ರಸಿದ್ಧಗೊಳಿಸಿದರು. ಕಾಳಿಂಗರಾಯರ ಟ್ಯೂನ್ಗಿಂತ ಬಹಳ ಭಿನ್ನವಾದ ಟ್ಯೂನ್ನಲ್ಲಿ C Ashwath ಈ ಹಾಡನ್ನು ಮಾಡಿದ್ದಾರೆ. ಇದೇ ಮೊದಲನೇ ಹಾಡು ಅಂತ ಒಂದು ಹಾಡು ನಂದಿತಾ ಅವ್ರ ಕಂಠದಲ್ಲಿ ಬಹಳ ಅದ್ಭುತವಾಗಿ ಬಂದಿದೆ. ತಾರಾ ಇದರಲ್ಲಿ ಬಹಳ ಪ್ರಮುಖ ಪಾತ್ರ ಮಾಡೋರು. ತಾರಾ ಯಾವಾಗಲೂ ಭಾಳ ತಮಾಷೆ ಮಾಡೋರು ಈ ಹಾಡನ್ನು ಇಟ್ಕೊಂಡು, ಇದೇ ಮೊದಲ ಸಿನಿಮಾ ಹಿಟ್ಟಾಗುತ್ತೋ ಇಲ್ಲೋ ಅಂತೇಳಿ TN Sitaram ಮಾಡಿದ್ದಾರೆ. ಸೀತಾರಾಮ್ ಮೊದಲನೇ ಸಿನಿಮಾ ಅದು. ಇನ್ನೊಂದು ಚೆನ್ನಪ್ಪ ಚೆನ್ನೇಗೌಡ ಅಂತ ಒಂದು ಹಾಡು ಈ ಸಿನಿಮಾದಲ್ಲಿದೆ. ಎಲ್ಲ ಹಾಡುಗಳು ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಇದರಲ್ಲಿ. C Ashwath ಅವರು ಸಂಗೀತ ನಿರ್ದೇಶನ ಮಾಡಿದ ಕೊನೆಯ ಚಿತ್ರ ಸಿಂಗಾರವ್ವ.
ಅದು ಜಯಶ್ರೀ ಅವರ ಬಹಳ ಅದ್ಭುತವಾದ ಕಂಠದಲ್ಲಿ ಮೂಡಿಬಂದಂಥ ಗೀತೆಗಳು ಈ ಸಿನಿಮಾದಲ್ಲಿದೆ. ಸಂಗೀತ ಕಟ್ಟಿಯವರ ಹತ್ರ ಹಾಡಿಸ್ಬೇಕು ಅಂತ ಪ್ರಯತ್ನ ಪಟ್ಟರು, ಅದು ಆಗಲಿಲ್ವಂತೆ. ಸಿಂಗರವ ಕೂಡ ಬಹಳ ವಿಭಿನ್ನ. ಇದರಿಂದ ಮುಂದಕ್ಕೆ ಅವರು ಕನ್ನಡವೇ ಸತ್ಯ ಈ ಥರದ್ದನ್ನೆಲ್ಲ ಮಾಡಿದ್ರಿಂದ ಸಂಗೀತ ನಿರ್ದೇಶನದ ಕಡೆ ಹೋಗಲಿಲ್ಲ. 25 ಸಿನಿಮಾ C Ashwath ಅವರು ಸಂಗೀತ ನಿರ್ದೇಶನ ಮಾಡಿರ್ತಕ್ಕಂತಹದ್ದು ಎಲ್ಲವೂ ಒಂದು ರೀತಿಯಲ್ಲಿ ಬಹಳ ಭಿನ್ನವಾಗಿದೆ. C Ashwath ಅವರು ಸಾಕಷ್ಟು ಹಾಡುಗಳನ್ನು ಕೂಡ ಹಾಡಿದ್ದಾರೆ ಹಿನ್ನೆಲೆ ಗಾಯಕರಾಗಿ. ಮತ್ತು ಅವ್ರ ಭಾವಗೀತೆಗಳ ಬಗ್ಗೆ ಅಂತೂ ನಾನು ವಿಶೇಷವಾಗಿ ಏನು ಹೇಳಬೇಕಾಗಿಲ್ಲ. ಕೆಲವು ಅಪರೂಪದ ಅವರು ಹಾಡಿರುವ ಹಾಡುಗಳೇ ತುಂಬ ತುಂಬ ಹಾಡುಗಳಿದೆ ಅವರು ಹಾಡಿರೋದು. ನಾನು ಎಲ್ಲ ಹಾಡುಗಳ ಬಗ್ಗೆ ಮಾತಾಡಲ್ಲ, ಬಹಳ ಮುಖ್ಯವಾದ ಒಂದು 2-3 ಹಾಡುಗಳ ಬಗ್ಗೆ ಮಾತಾಡ್ತಾ ಇರ್ತೀನಿ. ಭೂಮಿಗೆ ಬಂದ ಭಗವಂತ KSL ಸ್ವಾಮಿ ನಿರ್ದೇಶನ ಮಾಡಿದಂಥ ಸಿನಿಮಾ. GK Venkatesh ಸಂಗೀತ ನಿರ್ದೇಶನ ಇದಕ್ಕೆ. GK Venkatesh ಅಶ್ವತ್ಥಕ್ಕೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು, ನೋಡು ಇದು ಕಂಬಾರ್ ಕವನ, ನಾನು ಡೆಲ್ಲಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಹೋಗಿದೆ, ಗಂಟಲೆಲ್ಲ ಕಟ್ಬಿಟ್ಟಿದೆ ನನಗೆ ಏನು ಹೇಳೋಕ್ಕಾಗಲ್ಲ, ನೀನು ಕಂಪೋಸರೇ, ಒಂದು ಹಾಡು ಇದನ್ನು ಕಂಪೋಸ್ ಮಾಡು ಇದೆಲ್ಲ. ಸರಿ, ಅಶ್ವಥ್ ಒಂದು 2-3 ಥರ ಕಂಪೋಸ್ ಮಾಡಿಬಿಟ್ಟು, ಸರ್ ನಿಮ್ಮ ಹೆಸರಲ್ಲಿ ಹೋಗುತ್ತೆ, ನಾನು ಮಾಡೋದು, ನೀನು ಮಾಡು ನೀನು ಅಂತಂದರೆ. ಆಮೇಲೆ ಒಂದೆರಡು ಇದು ಏನೇ ಭಜನೆ ಥರ ಕಂಪೋಸ್ ಮಾಡಿದೆ, ಸಿನಿಮಾ ಆಡ್ಬೇಕು ನನಗೆ ಅಂತಂದರೆ. ಮೂರನೇ ಸಲಕ್ಕೆ ಅವರು ತಿಳಿಯಾದಯ್ಯ ಮರ್ಮ ತಿಳಿಯಾದಯ್ಯ ಅಂಥೇಳಿ ತುಂಬ ಚೆನ್ನಾಗಿದೆ ಹಾಡು. ಇದನ್ನು C Ashwath ತಾವೇ ಕಂಪೋಸ್ ಮಾಡಿ ತಾವೇ ಹಾಡ್ತಾರೆ. ಇನ್ನೊಂದು ರಾಜ್ಕುಮಾರ್ ಹೇಳಿ ಕಳಿಸ್ತಾರೆ, ಕಾಮನಬಿಲ್ಲಿಗೆ ಒಂದು ಹಾಡನ್ನು ಹಾಡಿಸ್ಬೇಕು, ಕುವೆಂಪು ಅವ್ರದ್ದು ಉಳುವ ಯೋಗಿಯ ನೋಡಲ್ಲಿ ಅಂಥೇಳಿ ಸಿ ಶ್ರುತಿನಲ್ಲಿ ಇಟ್ಟು ಟ್ಯೂನ್ ಮಾಡಿರ್ತಾರೆ. ಟ್ಯೂನ್ ಮಾಡಿದಾಗ ರಾಜ್ಕುಮಾರು 2-3 ಸಿನಿಮಾದಲ್ಲಿ ಒಟ್ಟಿಗೆ ಮಾಡ್ತಾಯಿದ್ದ ಕಾಲ ಅದು. ಹಾಗಾಗಿ ಪೂರ್ತಿ ಸಮಯ ಅವರು ಕಾಮನಬಿಲ್ಲು ಚಿತ್ರೀಕರಣದಲ್ಲಿ ಗಮನ ಕೊಡೋಕ್ಕಾಗ್ತಿರ್ಲಿಲ್ಲ. ಧ್ವನಿ ಮುದ್ರಣಕ್ಕೆ ಉಪೇಂದ್ರ ಕುಮಾರ್ ಇನ್ನೇನು ಸಿದ್ಧ ಮಾಡಿದರು, ಬಂದು ರಾಜ್ಕುಮಾರ್ ನೋಡಿ ಸಿ ಇಟ್ಟಿದ್ದು ನೋಡಿ, ಸಿ ಶಾರ್ಪ್ ಮಾಡಿರಿ, ಅಶ್ವಥನ್ ಇದಕ್ಕೇನ್ರಿ ಕರೆಸಿರೋದು ನಾವು, ನನಗೆ ಟಾಪ್ ಬೇಕು ಅಶ್ವಥನ್ ಕರ್ಸೋದ್ಮೇಲೆ ಅಂತ ಅಂದರು. ಆವಾಗ ಅಶ್ವಥ್ ಹೇಳಿದ್ರು, ಅಣ್ಣ ನಿಮ್ಮ ಮನಸ್ಸಲ್ಲಿ ಏನಿದೆ ನಂಗೆ ಅರ್ಥ ಆಗ್ತಿದೆ, ನನಗೆ ಈ ಉಪೇಂದ್ರ ಕುಮಾರ್ ಮಾಡಿರೋ ಟ್ಯೂನಲ್ಲಿ ತಾರಕಕ್ಕೆ ಹೋಗೋಕ್ಕಾಗಲ್ಲ ಇದು, ಯಾಕೆಂದರೆ ನಿಮ್ಗೆ ಜಂಪಿಂಗ್ ಸಮಸ್ಯೆ ಬರ್ತಾಯಿದೆ, ಲ್ಯಾಂಡಿಂಗ್ ನೋಟ್ಸ್ ನಾನು ಬೇಕಾದಂಗೆ ಮಾಡ್ಕೊಳ್ಳ. ರಾಜ್ಕುಮಾರ್ದೊಂದು ಶೈಲಿ ಇತ್ತು, ನಾರ್ಮಲಿ ಯಾರೇ ಹಾಡು ಕಂಪೋಸ್ ಮಾಡಿದ್ರು ಒಂದು ಸಲ ಹಾರ್ಮೋನಿಯಮಲ್ಲಿ ನುಡಿಸ್ ನೋಡೋರು ಸರಿಯಾಗಿದೆಯಾ ಅಂತ. ಟಕ್ಕಂತ ಹಾರ್ಮೋನಿಯಂ ಅಶ್ವಥ್ ಕಡೆ ತಿರುಗಿಸಿ, ಆಗಲಿ ನಿಮ್ಮ ಆಲಾಪು ನಡೀಲಿ ಇವಾಗ ಅಂತಂದರು. ಅಶ್ವಥ್ ಡಿನಲ್ಲಿ ಟ್ಯೂನ್ ಮಾಡಿದ್ರು. ಡಿನಲ್ಲಿ ಟ್ಯೂನ್ ಮಾಡಿದ್ದು ಇವತ್ತಿಗೂ ನಮ್ಮಲ್ಲಿ ಇರೋದು. ಉಳುವ ಯೋಗಿಯ ನೋಡಲ್ಲಿ ಹಾಡನ್ನು ಅಶ್ವಥ್ ತುಂಬ ಅದ್ಭುತವಾಗಿ ಹಾಡಿದ್ರು. ಅದರಲ್ಲಿ ನೋಡಲ್ಲಿ ಇದೆಯಲ್ಲ, ಅದು ಪಂಚಮಕ್ಕೆ ಹೋಗುತ್ತೆ. ಇದು ಅಶ್ವಥ್ ಅವರು ಅವ್ರ ಶಕ್ತಿ. ರಾಜ್ಕುಮಾರ್ ಅದರ ಟ್ಯೂನಿಂಗ್ ಕಂಪೋಸಿಂಗ್ ಪೂರ್ತಿ ಆಗೋವರೆಗೂ ಇದ್ದು, ನೋಡಿ ನಾನು ಹಾಡೋದು ಬೇಡ ಅಂತ ಅಶ್ವಥ್ನ ಕರೆಸೋದೇ ನಾವು ಇದಕ್ಕಿಂತ ಹಾಡು ಬೇಕು ಅಂಥೇಳಿ ಇಷ್ಟಪಟ್ಟರು. ಒಂದು ಮುತ್ತಿನ ಕತೆ ಸಿನಿಮಾ ಶೂಟಿಂಗ್ ಆಗ್ತಾ ಇರೋ ಸಂದರ್ಭದಲ್ಲಿ ಎಲ್ ವೈದ್ಯನಾಥನ್ ಫೋನ್ ಮಾಡಿದ್ರು, ಶಂಕರ್ನಾಗ್ ನಿಮ್ಮನ್ನು ಕರೀತಾ ಇದ್ದಾರೆ ಅಂತ. ಅಷ್ಟೊತ್ತಿಗಾಗಲೇ ವೈದ್ಯನಾಥನ್ ಮತ್ತು ಅಶ್ವಥ್ ಬೇರೆ ಬೇರೆ ಆಗಿದ್ದರು.
ವೈದ್ಯನಾಥನಿಲ್ಲ, ನನ್ನ ಟ್ಯೂನ್ ನೀವು ಹಾಡ್ತೀರಾ ಅಂದರು. ಅಶ್ವಥ್, ನಾನು ಸಿಂಗರು, ಯಾರ ಟ್ಯೂನನ್ನು ಬೇಕಾದ್ರೂ ಹಾಡ್ತೀನಿ ಅಂತಾರೆ. ಶಂಕರ್ನಾಗು, ನೋಡ್ರಿ ಈ ಹಾಡು ನಾನು ಅವಾಗಲೇ ಹೇಳಿದೆ, ಇದು ಅಶ್ವಥ್ ಬಿಟ್ಟರೆ ಇನ್ಯಾರೂ ಹಾಡಲ್ಲ ಇದು ಅಂಥೇಳಿ, ನೀವೇ ಹಾಡಬೇಕು ಅಂತ. ಮುತ್ತೊಂದು ಬಂದಾಯಿತು ಅಂತೊಂದು ಭಾಳ ಟ್ರಾಜಿಕ್ ಸಾಂಗ್ ಅದು, ಅದನ್ನು ಅಶ್ವಥ್ ಹಾಡ್ತಾರೆ. ಅಶ್ವಥ್ ಹಾಡಿದ ಮೇಲೆ ಶಂಕರ್ನಾಗು ಹೇಳಿದ್ರಂತೆ, ನೋಡಿ ನೀವೇನು ಲಿರಿಕ್ಸ್ ಇಟ್ಕೊಳ್ಳದೆ ಹಾಡಿದ್ರಿ, ನಾನು ಅಶ್ವಥನ ಕರೆಯೋದೇ ಆ ಕಾರಣಕ್ಕೆ ಅಂಥೇಳಿ. ಸಾಮಾನ್ಯಕ್ಕೆ ಅಶ್ವಥ್ ಯಾವತ್ತೂ ಲಿರಿಕ್ಸ್ ಇಟ್ಕೊಂಡು ಹಾಡ್ತಿರ್ಲಿಲ್ಲ. ಅವ್ರಿಗೆ ಒಂದು ಸಲ ಲಿರಿಕ್ಸ್ ಓದ್ಕೊಂಬಿಟ್ರೆ ಅವ್ರ ಬಾಯಲ್ಲಿ ಬಂದ್ಬಿಡೋದು ಅದಷ್ಟು ಕೂಡ. ಮಾನಸ್ ಸರ್ ಅವರ ಸಿನಿಮಾದಲ್ಲಿ ವಿಜಯ ಭಾಸ್ಕರ್ ಅವರು ಕರೀತಾರೆ, ಪುಟ್ಟಣ್ಣ ಕಣಗಾಲ್ ನಿಮ್ಮನ್ನು ಕೇಳ್ತಾ ಇದ್ದಾರೆ ಅಂಥೇಳಿ. ಹೋದರೆ ನೋಡಿ, ಇದು ಒಂದು ಹಾಡಿದೆ, ಇದು ಕೇಳಿರಲ್ಲಿ ಕೇಳಿ ನಮ್ಮ ಮಹಾದೇವನ ಅಂಥೇಳಿ. ಇದು 9 ನಿಮಿಷದ ದೊಡ್ಡ ಹಾಡು, ಸಿನಿಮಾದ ಟರ್ನಿಂಗ್ ಪಾಯಿಂಟು ಇದು, ಇದು ನೀವು ಹಾಡಬೇಕು. ಪುಟ್ಟಣ್ಣ ಕಣಗಾಲ್ ಇಷ್ಟಪಡ್ತಿದ್ದಾರೆ ಅಂದರೆ ನಾನು ಖಂಡಿತ ಹಾಡ್ತೀನಿ ಅಂತ ಹಾಡಿದ್ರು ಅಶ್ವಥ್. ಆದರೆ ಸಿನಿಮಾದಲ್ಲಿ ಬಳಕೆ ಆಗಲಿಲ್ಲ. ಆಮೇಲೆ ಪುಟ್ಟಣ್ಣನೇ ಅಶ್ವಥ್ ಅವ್ರನ್ನ ಮನೆಗೆ ಒಂದು ಸಲ ಬಂದು ಹೇಳಿದ್ರು, 9 ನಿಮಿಷ ಅಷ್ಟು ಅದ್ಭುತವಾಗಿ ಹಾಡಿದ್ದೀರಿ ನೀವು, ನನಗೆ ಅದನ್ನು ಎಲ್ಲೂ ಕಟ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ, 9 ನಿಮಿಷ ಸಿನಿಮಾದಲ್ಲಿ ತಗೊಳಕ್ಕೂ ಆಗ್ತಾಯಿಲ್ಲ ನನಗೆ, ಹಾಗೆ ಇಟ್ಕೊಂಡು ನಾನು ಯಾವುದಾದ್ರೂ ಸಿನಿಮಾದಲ್ಲಿ ಖಂಡಿತ ಅದನ್ನು ಬಳಸೇ ಬಳಸ್ತೀನಿ ಅಂತ. ನಿಮಗೆ ಗೊತ್ತಿದೆ, ಮಾನಸ್ ಸರ್ ಅವರಾದಮೇಲೆ ಪುಟ್ಟಣ್ಣ ಸಿನಿಮಾ ಬಂದಿದ್ದು ಭಾಳ ಕಮ್ಮಿ, ಹಾಗಾಗಿ ಹಾಡು ಬಳಕೆ ಆಗಲಿಲ್ಲ. ಆದರೆ ಅಶ್ವಥ್ ಪುಟ್ಟಣ್ಣ ಹೇಳಿ ಬಳಸಿದ ಹಾಡು ಅಂತ ಹೇಳಿ ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಕೊನೆಯದು ನಾನು ಹೇಳಬೇಕಾಗಿದ್ದು, ಮನೋಹರ್ ಸಂಗೀತ ನಿರ್ದೇಶನದಲ್ಲಿ ಅವರು ಮಠ ಸಿನಿಮಾಕ್ಕೆ ತಪ್ಪು ಮಾಡೋದವ್ರು ಯಾರು ಅವರೇ ಹಾಡನ್ನು ಅಶ್ವಥ್ ಹಾಡ್ತಾರೆ. ಬಂದು ಅಶ್ವಥ್ ಚರಣ ಹಾಡಿ ಎರಡನೇ ಚರಣಕ್ಕೆ ಹೋಗಬೇಕು, ಅಷ್ಟೊತ್ತಿಗೆ ಅವ್ರಿಗೊಂದು ಫೋನ್ ಬರುತ್ತೆ. ಭಾಳ ಸಲ ಫೋನ್ ಬಂದಾಗ ಅಶ್ವಥ್ ಅದನ್ನು ಅಟೆಂಡ್ ಮಾಡಿ ಮನೋಹರ್ ಕೇಳ್ತಾರೆ, ಏನು ಸರ್ ಏನಾದ್ರು ಸಮಸ್ಯೆ ಇದೆಯಾ ಅಂತ. ಇಲ್ಲ ಇಲ್ಲ, ನಾನು ಹಾಡು ಮುಗಿಸ್ಬಿಡ್ತೀನಿ ಅಂತೇಳಿ ಹಾಡು ಮುಗಿಸ್ತಾರೆ. ಹಾಡು ಮುಗಿಸಿದ ಮೇಲೆ ಆ ಕಡೆಯಿಂದ ಏನು ಓಕೆ ಏನು ಬರ್ತಾ ಇಲ್ಲ. 10 ನಿಮಿಷ ಆದರೂ ಅಶ್ವಥ್ ಈ ಕಡೆ ಹೊರಗೂ ಬರಲಿಲ್ಲ. ಮನೋಹರ್ ಗಾಬರಿಯಿಂದ ಓಡೋಕೆ ಬಾಗಿಲು ತೆಗೆದು ನೋಡಿದ್ರೆ ಅಶ್ವಥ್ ಕುತ್ಕೊಂಡು ಅಳ್ತಾ ಇದ್ದಾರೆ. ಏನಾಯಿತು ಸರ್ ಅಂತಂದರೆ, ಅವರ ಪ್ರೀತಿಯ ಬಹಳ ನಾಯಿ ಸತ್ತೋಗ್ಬಿಟ್ಟಿರುತ್ತೆ. ಆ ಸುದ್ದಿ ಅವರಿಗೆ ಮಧ್ಯೆ ಗೊತ್ತಾಗಿರುತ್ತೆ. ಆದರೆ ಹಾಡು ಮುಗಿಸಿ ನಾನು ಅದನ್ನು ಇದು ಮಾಡುವೆ, ಅದನ್ನು ಭಾವನೆಯನ್ನು ಹೊರಗೆ ಹಾಕಬೇಕು ಅಂತ ಆಮೇಲೆ ಅವರು ಹತ್ತಿರ್ತಾರೆ. ಅಶ್ವಥ್ ಅವರ ವ್ಯಕ್ತಿತ್ವ ಅಂತದ್ದು ಹಾಡನ್ನು ಅನುಭವಿಸಿ ಹಾಡ್ತಾಯಿದ್ರು. ಅಶ್ವಥ್ ಅವ್ರ ಬಗ್ಗೆ ಸಾಕಷ್ಟು ಇದೆ ಮಾತು. ನಾನು ಮೊದಲು ಹೇಳಿದಾಗೆ ಈ ಪುಸ್ತಕವನ್ನು ನಾವು ಅಶ್ವಥ್ ಅವರ 70ನೇ ವರ್ಷಕ್ಕೆ ಅಂತ ಹೇಳಿ ನಾವು ಸಿದ್ಧ ಮಾಡಿದ್ವಿ.
ಡಿಸೆಂಬರ್ 29 ಅದು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಅಷ್ಟರೊಳಗೆ ಅವತ್ತೇ ಡಿಸೆಂಬರ್ 29 ನಮ್ಮನ್ನು ಅಗಲಿದ್ರು. ಆಮೇಲೆ ಪುಸ್ತಕನೂ ಬಿಡುಗಡೆ ಆಯಿತು, ಪುಸ್ತಕನೂ ನಮ್ಮ ಕೈಯಲ್ಲಿದೆ. ಅಶ್ವಥ್ ಬಿಟ್ಟು ಹೋದ ಅನೇಕ ನೆನಪುಗಳು ಕೂಡ ನಮ್ಮ ಜೊತೆಯಲ್ಲಿದೆ. ಕೆಲವನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಒಬ್ಬ ಕಲಾವಿದರ ಬಗ್ಗೆ ಮಾತಾಡ್ತೀನಿ, ಯಾರು ಅಂತ ಯೋಚನೆ ಮಾಡ್ತಾರೆ.